ಒಂದು ಬ್ರಾಂಚ್ಲಿಂದ ಒಂದು ಬ್ರಾಂಚಿಗೆ ಹಾರ್ತದ.
ಹಾ, ಬರ್ರಿ ಬರ್ರಿ ಬರ್ರಿ. Hello guys, welcome back to my YouTube channel. Guys, ಇವತ್ತು ಏನು ಸ್ಪೆಷಲ್ ಅಂತಂದ್ರೆ ಎಲ್ಲ ಊರು ಮಂದೆಲ್ಲ ದೇವ್ರು ಮಾಡ್ತಾರೆ, ಮತ್ತು ಅವು ಆಡಮರಿಗೆಲ್ಲ ಭಂಡಾರ ಹಾಕ್ತಾರೆ. ನಮ್ಗೆ ಸ್ವಲ್ಪ ಲೇಟ್ ಅದ. ಇವಾಗ TM ರೌಡಿನವರು ಭಂಡಾರ ಹಾಕ್ತಾರಂತ ಅಲ್ಲಿಗೆ ಹೋಗಿ ಫುಲ್ ಫ್ರೆಶ್ ರೆಡಿಯಾಗಿ ನೋಡ್ರಿ. ಇದ್ದಿಲ್ಲಿ ಅಲ್ಲುದಿಗೆ ಕುಂತು ನಾನು ಬ್ರಷ್ ಕಳದ ಬರೀ ಫಸ್ಟ್ ಕ್ಲಾಸ್ ರೆಡಿಯಾಗಿ ಹೋಗಮ್ರಿ. ಗಾಯ್ಸ್ ನೋಡ್ರಿ, TM ರೌಡಿನವ್ರು ಆಡಿ ಭಂಡಾರ ಹಾಕೊಂಡ್ರ. ಇವಾಗ ನೀರು ಹಾಕ್ಬೇಕು ಫಸ್ಟ್ ಇವಕ್ಕೆ. ನೋಡ್ರಿ, ಬಿಚ್ಚಕ್ ಬಿಚ್ಚಕ್ ಬರವಲ್ದು. ಇದು ಫುಲ್ ಬಿಟ್ಟದಂತ ಬಿಚ್ಚವಲ್ಲ ಕಣ ಕಣ ಕಲ್ಲಿಕ್ಕೆ ಹಿಂಗ ಇಲ್ಲ ಅಂದ್ರೆ ಕಂಗನ್ಲ ಟೆಕ್ನಾಲಜಿ. ಪಾಪ ಗಾಯ್ಸ್, ಬರವಲ್ ಶಿವಗ. ಶಿವಣ್ಣ ಯಾಕೆ ಆಡಿದಣ?
ಶಿವಣ್ಣ ಯಾಕೆ ಆಡಿದಣ ಈ ಸಾಂಗ್?
ಏಯ್ ಗಾಯ್ಸ್, ಇವೆರಡಕ್ಕೆ ಆಯ್ತು ನೀರ್ ಹಾಕೋದು. ಇವು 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 ಮೂರ್ಗಾಕ ಹಾಕ್ಬೇಕು ನೋಡ್ರಿ. ಶಿವಣ್ಣ ಕರೆಕ್ಟ್ ಕರ್ಕೊಂಡ್ ಹೋಗೋಣ. ಶಿವಣ್ಣ ಸರಿ ಹಾಕ್ರಿ ಹಾಕ್ರಿ. ಗಾಯ್ಸ್ ನೋಡ್ರಿ, ಅದಕ್ಕೆ ಅಲಂಕರ್ಸಕ್ ಕುಂತಾರ, ಗೊತ್ತ ಹೂ ಕಟ್ಟಕ್ ಕುಂತಾರ. ಬಲಿ ಕೊಡಕ್ಕಿಂತ ಮುಂಚೆ ಹಾರ ಹಾಕ್ಬೇಕು, ಹಂಗ ಪದ್ಧತಿ ಅದ ಅದು.
ಮೊದ್ಲು ಸನ್ಮಾನ, ಆಮೇಲೆ ಅವಮಾನ.
ಏ ವರ್ಷದ ನಿಂದ ಬಾಯ್ ಕಡೆ ಬಾಯ್ ನಿಂದು. ಏ ನಂದು ಬೇರೆ ಅದ ಪಾಡ್ಸಿದ್ದ ನಿನ್ಕಿಂತ. ಗಾಯ್ಸ್ ನೋಡ್ರಿ, ಭಂಡಾರ ಹಾಕುಂತಾರ. TMದೊಂದು, ಸಿದ್ದಂದೊಂದು, ನಂದೊಂದು, ಶಿವಂದೊಂದು, ಡಿ ಬಾಸ್ದೊಂದು ಹಾಡು ನೋಡ್ರಿ. ಹಾ ಬರ್ರಿ ಬರ್ರಿ ಬರ್ರಿ.
ನೋಡ್ಬೇಕು.
ಗಾಯ್ಸ್, ಎಲ್ಲ ಭಂಡಾರ ಹಾಕೋದಾಯ್ತು. ನಮ್ಮದು ಉಣೋದು ಉಣ್ಣೋದು ನೋಡ್ರಿ ನೋಡ್ರಿ ಅಲ್ಲಿಗಿಸ್ಗ ನೋಡ್ರಿ.
ವಾಸ ನಗವಲ್ಲ ಕತ್ತರಿಸಿ.
ಗಾಯ್ಸ್, ಮನೇಲಿ ಎಲ್ಲ ಪ್ರೋಗ್ರಾಮ್ ಮುಗಿಸ್ಕೊಂಡು ಜಾತ್ರೆ ಸಾಲಕ್ಕ ಕಟಿಂಗ್ ಮಾಡ್ಸಕ್ ಬಂದಿವಿ ನಾವು. ನಮ್ಮ ಬಾಯ್ಸ್ ಎಲ್ಲ ಆಲ್ರೆಡಿ ಬಂದಾರ. ಸ್ವಲ್ಪ ಚಾರ್ಜ್ ಇಲ್ಲ, ಫೋನ್ ಚಾರ್ಜ್ ಇಡ್ಬೇಕು. ಗಾಯ್ಸ್ ನೋಡಿ, ಇದು ಕಷ್ಟಗಳಾಗೋದು ಇದೇನಿಲ್ಲ ಹೋಗಾನೆ ಹೋದ ತಲೆ ಅಂತದ ಲೈನ್. ಹಾ, ಹೋಯ್ತು ಹೋಯ್ತು. ಮಾರಿ ಕಡೆ ಮ್ಯಾಕೆತ್ತ ಅಲ್ಲಣ್ಣ ಹರ್ಷ. ಹೌದಾ? ಇಲ್ಲೇ ಏನಾಗಲ್ಲ ಇಲ್ಲಿ ಇವನಿಗೆ. ಗಾಯ್ಸ್, ಕಲ್ಲ ನೋಡ್ರಿ ಅದು.
ಅಣ್ಣ, ಯಾವ್ರಲ್ಲ?
ಹೈದರಾಬಾದ್.
ಹೈದರಾಬಾದ್. ಎಷ್ಟು ದೂರ
140 ಕಿಲೋಮೀಟರ್.
143 ಕಿಲೋಮೀಟರ್ ಅಣ್ಣ. ಹೆಂಗ್ ಮಾಡ್ಬೇಕು ಕಟಿಂಗ್?
ಕತ್ತರಿ ಮಾಡ, ಕತ್ತರಿ ಮಾಡ.
ಕತ್ತಿಲ್ಲ ಮಾಡ.
ತಪ್ಪದ ಇವಾಗ ಶಾಣೆ ಬಂದನ್ಲ ದುಕಾನ್ಗೆ ಇವತ್ತು.
ಯಾಕೆ ಬಂದೆ ಅಣ್ಣ?
ಊಟ ಅದಕ್ಕೆ ಬಂದಿಲ್ಲಿ. ಇಲ್ಲಿ ಊಟ ಅದಣ್ಣ ಗಾಂಚ.
ಗಾಂಜಾ ಊಟ ಅದಣ, ಊಟ ಮಾಡಕ್ ಬಂದ.
ಹೆಂಗ್ ಮಾಡ್ಬೇಕಲ್ಲ?
ಕತ್ತಿಲ್ ಮಾಡ.
ಗಾಯ್ಸ್, ಸಿದ್ದನ ಹರ್ಷನ ಕಟಿಂಗ್ ಮಾಡ್ಸಕ್ ಅಲ್ಲಿಗೆ ಅಲ್ಲೇ ಕುಡಿಸ್ ಬಂದಿವಿ ನೋಡ್ರಿ. ಈಗ ಫುಲ್ ಪಂಕಾಯಿ ಕಾಣಕ್ ಕುಂತಾನ ಶಿವ. ಕಟಿಂಗ್ ಆಯ್ತು ಆಲ್ರೆಡಿ. ತೋರ್ಸಪ್ಪ ಈ ಕಡೆ ತಿರುವ, ಚಂದಾಗಿದೆ ಕಟಿಂಗ್.
ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡ್ರಿ ನೋಡ್ರಿ. ಇವನ್ ಆಲ್ರೆಡಿ ಬೆಂಗಳೂರಾಗೆ ಮಾಡ್ಸ್ಕೊಂಡ್ ಬಂದಾನ. ಇವನ್ ಕಟಿಂಗ್ ಮತ್ತೆ ನಂದು ಮಾಡಿಸ್ಬೇಕು ನೆಕ್ಸ್ಟ್. ಸ್ವಲ್ಪ ಬ್ರೇಕ್ ತೊಂದಿವಿ, ಬ್ರೇಕ್ ತೊಂದು ಚಾ ಕುಡಿಯಕ್ ಬಂದಿವಿ. ಬೆಲ್ಲದ ಚಾ ಕುಡ್ಬೇಕಂತ ಮಾಡ್ಯಾನಂತ, ಅದಕ್ಕೆ ಬೆಲ್ಲದ ಚಾ ಕುಡ್ಸಕ್ ಕುಂತೀವಿ. ಬೆಲ್ಲ ಅಲ್ಲ, ಈ ತರ ಚೀಪ್ ಟ್ರಿಕ್ಸ್ ಎಲ್ಲ ಮಾಡ್ಬಾರ್ದು ಮಚ್ಚ. ಗಾಯ್ಸ್, ಎಲ್ಲ ಜನದ ಕಟಿಂಗ್ ಆಯ್ತು. TM ಪೂರಾ ಬೆಂಗಳೂರಾಗೆ ಮಾಡ್ಸ್ಕೊಂಡ್ ಬಂದಾನ ನೋಡ್ರಿ. ಚಂದಾಗಿತ್ತಂದ್ರೆ ಚಂದಾಗಿದೆ ಅಂತ ಕಮೆಂಟ್ ಮಾಡ್ರಿ, ಚಂದಾಗಿಲ್ಲ ಅಂತಂದ್ರೆ ಚಂದಾಗಿಲ್ಲ ಅನ್ಬಿಡ್ರಿ, ಚಂದಾಗಿದೆ ಅಂತನ್ರಿ. ಇವಾಗ ನಮ್ಮ ಸಿದ್ದರಾಮ್ ಗುಂಟಿ ಅವರು ಒಂದು ಪ್ಯಾಂಟ್ ತೊಂತಾರಂತ, ಮತ್ತೆ ನಾವು ವೈಟ್ ಶರ್ಟ್ ತಗೋಬೇಕು. ಹಂಗಾಗಿ ಇವ್ರ ಫ್ರೆಂಡ್ ಶಾಪ್ಗೆ ಹೊಂಟಿವಿ. ಸಿಕ್ಕದೆ ಶಿವಾಯ ನಮ್ಮ ಅನಕಾಲನ ಯಾವತ್ತು ಅಂತೀವಿ ಅದೇ ಸಿಗ್ಬೇಕು. ಹಂಗಾರೆ ತಗೊಂಬಕ್ಳು, ಇಲ್ಲಾಂದ್ರೆ ವಾಪಸ್ ಬರ್ತೀವಿ. ಬೇಕಾದ್ರೆ ಹಳಿ ಬಟ್ಟೆಗೆ ಅಂತ ತಿರ್ಗಾಡ್ತೀವಿ. ಯಾವತ್ತಂತೀವಿ ಅವದೇ ಸಿಗ್ಬೇಕು. ಸಿಗ್ತು ಅಂತ ಕರ್ಕೊಂಡು ಪೂರಾ ಗೋಡೌನ್ ಕರ್ಕೊಂಡು ಹೋಯ್ತೀನಿ ಅಂತ ಹೇಳೋಣ. ಎಲ್ಲಿ ಕರ್ಕೊಂಡು ಹೋಗ್ತಾನೆ ದೇವ್ರೇ ಬಲ್ಲ. Let's go guys. ನೋಡ್ರಿ, ಸಿದ್ದರಾಮ್ಗ ಇತ್ಕೊಂದಿವಿ ನೋಡ್ರಿ, ಎಷ್ಟು ಚಂದ ಕಾಣಕುಂತ. ಅಂದ್ರನ ತಗೋಗ ಹಳ್ಳಿ ಹಾಕುಂತಾನ. ತಗೋರಂತ ನಾವ್ ಅಂತೀವಿ, ಯೂಸ್ ಮಂದಿ ತಗೋನ ಕುಂತಾರ, ಇವ ಹಳ್ಳಿ ಹಾಕುಂತಾನ.
ಅಲ್ಲ.
ತಗೋ ಮಚ್ಚ, ತಗೋ, ಏನಾಗಲ್ಲ ತಗೋ.
ಆಯ್ತು ನಡಿ.
ಯಾಕಲ್ಲ?
ಆಯ್ತು ನಡಿ. ಯಾಕಲ್ಲ?
ನಿಂದು ಹಾಕಂಬಬ್ರೆ.
ಎಲ್ಲ ಮಂದಿಗೆ ಡ್ರೆಸ್ ಸಿಕ್ಕುವು, ನನಗೊಂದು ವೈಟ್ ಅಂಗಿ ಸಿಗವಲ್ದು, ತಲೆ ಖರಾಬ್ ಹಾಕುಂತ. ಇವ್ರು ಪೂರಾ ಎರಡು ಟೀ ಶರ್ಟ್, ಒಂದ್ ಶರ್ಟ್, ಪ್ಯಾಂಟು ಗಿಂಟು ಎಲ್ಲಾರು ತೊಗೊಂಡಾರ. ನನ್ನ ಬರಕ್ ಒಂದು ವೈಟ್ ಶರ್ಟ್ ಸಿಗವಲ್ದು.
ರಾತ್ರಿ ಕಣ್ಣೀರ್ ಸುರಿತಾವಣ ತಟ ತಟ.
ಏನ್ ಮಾಡಕ್ಕಾಗಲ್ಲ, ನೆಕ್ಸ್ಟ್ ದುಕಾನ್ ಕೊಂಟಿವಿ. ಪೂರಾ ಹೋಲ್ ಗಾಂಧಿ ಚೌಕ್ ಮತ್ತೆ ಅಂದ್ರ ಎಲ್ಲಾ ಕಡೆ ನೋಡಿದ್ವಿ, ಎಲ್ಲಿ ಇಲ್ಲ ಅಂತ. ಅದಕ್ಕೆ ನೆಕ್ಸ್ಟ್ ಸುಭಾಷ್ ಸರ್ಕಲ್ ಹೊಂಟಿವಿ, ಅಲ್ಲಿ ಏನ್ ಸಿಗ್ತಾವಂಗ.
ಅಂತದ್ ಮಹಾಲಿಂಗ ಬಲ್ಲಿ ಇರ್ತಲ್ಲ.
ಎಲ್ಲಿ ಹೇಳು? ಇಲ್ಲಿ ಮೋಸನಾ ನಡಿ.
ಹಾಂ.
ಗಾಯ್ಸ್, ಎಲ್ಲ ಡ್ರೆಸ್ ತಂದು TM ಒಂದು ಶರ್ಟ್ ತಂದ್ವಿ, ಬಟ್ ನನಗಂತೂ ಸಿಗ್ಲಿಲ್ಲ. ಮತ್ತೆ ಅಲ್ಲೇ ಬಂದು ನಮ್ಮ ತಮ್ಗೆ ಸ್ವಲ್ಪ ಆರಾಮಿಲ್ಲ, ಲೈಟಾಗಿ ಒಂಚೂರು ಆರಾಮಿಲ್ಲ. ಅವನಿಗೆ ಹಾಸ್ಪಿಟ್ಲಿಗೆ ಎಲ್ಲ ತೋರಿಸಿ ಒಂದು ಗ್ಲುಕೋಸ್ ಸೇರ್ಸಕ್ ಕುಂತಾರ ಅವನಿಗೆ. ಇವಾಗ ಜಸ್ಟ್ ಟೈಮ್ ಸಿಕ್ಕದ. ಅವಾಗ ಮಧ್ಯಾಹ್ನ ಉಂಡರು, ಇನ್ನ ಉಂಡೇ ಇಲ್ಲ, ಉಣೋಕ್ ಟೈಮು ಭೀ ಸಿಕ್ಕಿಲ್ಲ. ಹಂಗೆ ಸ್ವಲ್ಪ ಚಾ ಕುಡಿಬೇಕಂತ ಬಂದಿವಿ, ಇಲ್ಲಿದ್ರ ಇಲ್ಲಿ ಚಾ ಇಲ್ಲ ಅಂತ. ಹಂಗೆ ಸುಮ್ಮನೆ ಸ್ವೀಟ್ ತಿನ್ಬೇಕು ಅಂತ ಜಾಮೂನ್ ತಿನ್ನಕ್ ಕುಂತೀವಿ. ನನಗೆ ಜಾಮೂನ್ ಅಂದ್ರೆ ಭಾಳ ಇಷ್ಟ ಅಂತ, ಹಂಗಾಗಿ ಜಾಮೂನ್ ಆರ್ಡರ್ ಮಾಡಿವಿ. ಅದನ್ನ ಬರವಲ್ದು, 10 ನಿಮಿಷ ಆಯ್ತು ಅದನ್ನ ಬರವಲ್ದು. ಪಟಕಂತ ತಿಂದು ಪಟಕ್ ನೋಡ್ಬೇಕಪ್ಪ, ಸಾಕಂದ್ರ ಸಾಕಾಯ್ತು. ಹೋಲ್ ಡೇ ಫುಲ್ ಸಾಕ್ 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 ಸಾಕಾಗ್ಯದ.
ಭಾಳ ದುಃಖ ಆಕತ್ತಣ್ಣ ಮನ್ಸು.
ಎಲ್ಲ ಮಂದಿ ಸಿಕ್ಕು, ನಮಗಿಲ್ಲ. ಬಂದ್ ನೋಡ್ರಿ ಗಾಯ್ಸ್, ಜಾಮೂನು, ಜಾಮೂನ್ ಲವರ್ಸ್. ಹಾಸ್ಪಿಟಲ್ದಾಗ ಏನಿತ್ತು ಕೆಲಸ ಎಲ್ಲ ಮುಗಿತು. ಇವಾಗ ಸೀದಾ ಮನೆಗೆ ಹೋಗ್ಬೇಕು. ಇದು ಏನಪ್ಪ ಅಂತಂದ್ರ ಸಿದ್ದರಾಮಯ್ಯಗೆ ಓಡ್ಸಕ್ ಆಗಲ್ಲ ಚಳ್ಯಾಗ. ನಾನಂತೂ ಫುಲ್ಲು ಚಳಿಗಂದಲ್ಲ, ಇವಾಗ ಚಳಿಗನ್ಸ್ತ ನೋಡ್ರಿ. ಹೋಗ್ಬೇಕು, ಫುಲ್ಲು ಹಸ್ವಂದ್ರ ಹಸ್ವ ಅದ. ಆಯ್ತು, ಒಂದು 10 ಆಗ್ಯದ. ಹೋಗಿ ಹೋಗಟ್ಟಿಗೆ ಒಂದು 10:20, 10:30 ಅದ. ಉಂಡು ಕೇಸಿ ಸೀದಾ ರೂಮಿಗೆ ಹೋಗ್ಬೇಕು. ರೂಮ್ನಾಗ ಸಿಗ್ತೀವಿ, ಬಾಯ್. ಗಾಯ್ಸ್, ಸೀದಾ ಮನೆಗೆ ಹೋಗಿ ಮನುಷ್ಯಂತ ಉಂಡು ರೂಮಿಗೆ ಬಂದಿವಿ ನೋಡ್ರಿ. ರಮೇಶ್ ಪಾಪ ಕಣ್ಣಿಗೆ ಕಾಣವಲ್ಲ ಇತ್ತೀಚೆಗೆ ನೋಡ್ರಿ.
ಓದೋದ್ ನಡದು.
ನಮ್ ಇನ್ನೊಂದ್ಸಲಿ
ಇವ ಓದೋದು ಭಾಳ ಮಾಡೋದಂತಾನ.
ಇಲ್ಲ ಬಾಯ್, ಯಾವ್ದಿಲ್ಲ, ಸುಳ್ಳು.
ಸಪೋರ್ಟ್ ಮಾಡ್ರಿ.
ಅಲ್ಲಿ ಟೆಂತ್ದಾಗ ಇದ್ದಾಗ ಒಂದು ಬ್ರಾಂಚ್ದಿಂದ ಒಂದು ಬ್ರಾಂಚಿಗೆ ಆರ್ತಿದ್ದಾಗ, ಒಂದು ಬ್ರಾಂಚ್ದಿಂದ ಒಂದು ಬ್ರಾಂಚಿಗೆ ಆರ್ತಿದ್ದಾಗ. ಇವಾಗ ನಿನ್ನಿಲ್ಲಿ ನಾವೆಲ್ಲ ಬಿಟ್ಟು ಕಾಲೇಜ್ ಇವಾಗ ಓದಕ್ ಕೂತಾರೆ.
ಎಲ್ಲ ಸುಳ್ಳು ಸುಳ್ಳು ಸುಳ್ಳು, ಎಲ್ಲ ಸುಳ್ಳು ಬಾಯ್, ಸುಳ್ಳು.
ತಿಳ್ಕ ಬದಲ ಎಷ್ಟಾಗ್ತದ, ಬದಲಾವಣೆ ಎಷ್ಟಾಗ್ತದ.
ಹಾ, ನೋಡ್ರಿ ಎಷ್ಟು ಬದಲಾವಣೆ ಆಗ್ತದಂತ.
ಎಲ್ಲ ಗಾಯ್ಸ್, ಎಲ್ಲ ಕರೆ ಅದ ನೋಡ್ರಿ. ನಮ್ಮ ಡಾಕ್ಟ್ರು.
ನಿಮ್ ಬ್ಲಾಗ್ ಎಲ್ಲ ನೋಡ್ತಿರಲ್ಲ ಗೈಸ್.
ಸ್ವಲ್ಪ ಬ್ಲಾಗ್ ಬಿಡಕ್ ಆಗಲ್ಲ ಆಗ್ಯದ, ಎದಕ್ಕಂತ ಹೇಳು.
ಸ್ವಲ್ಪ ಊರ್ ಜಾತ್ರೆ ಅದ, ಅದ್ರ ಸಲಕ ಸ್ವಲ್ಪ ಮನೆ ಅದೆಲ್ಲ ರೆಡಿ ಮಾಡೋದ್ ನಡ್ದದ.
ಫುಲ್ಲು ಮನೆ ತೊಳೆಯೋದು ನಡ್ದದ ಸ್ವಲ್ಪ ಕೆಲಸ.
ಅದಕ್ಕೆ ಸ್ವಲ್ಪ ಬ್ಲಾಗ್ ಬಿಡವಲ್ಲ.
ಅಂಥದ್ದೇನಿಲ್ಲ, ಅಂಥದ್ದೇನಿಲ್ಲ,
ಐ
ಸ್ವಲ್ಪ ಜಾತ್ರೆ ಮುಗಿದ ಮೇಲೆ ಆಯ್ತು, ದಿನ ಬಿಡ್ತಾನ, ದಿನ
ಅಂಥದ್ದೇನಿಲ್ಲ.
ದಿನ.
ಒಂದನ ಪಕ್ಕ ನಿಮ್ಗ.
ಹಾಂ ಹಾಂ, ದಿನ ಇಲ್ಲ. ಜಾತ್ರೆ ಒಂದು ಮನೆ ತೊಳೆಯೋದು ಒಂದು ವೀಡಿಯೋ ನಾಳೆಗೆ ಬರ್ತದ, ಬರತ್ ಒಂದು.
ಹಾ, ಆಯ್ತು.
ಅದರಿಂದನೇ ಸ್ವಲ್ಪ ಕೆಲಸಗಳು ನಡೆದು ಜಗ್ಗಿ ನಡ್ದವಲ್ಲ
ಹಾ, ಸ್ವಲ್ಪ ಎಲ್ಲ ಬಿಸಿ ಅನ.
ಅದೊಂದು ಹೆಂಗ್ ಮಾಡಿದಿ?
ಜಾತ್ರೆ ಮುಗಿದ್ಮ್ಯಾಗ ಡೈಲಿ
ಡೈಲಿ.
ಡೈಲಿ.
ಡೈಲಿ ಒಂದೊಂದು ಬರ್ತಾವ.
ಹಾಂ,
ಅಲ್ಲ ಬೈ, ಅದೊಂದು ಹೆಂಗ್ ಮಾಡಿದಿ?
ಯಾವ್ದು?
ಸಪೋರ್ಟ್.
ಮೈ ತೊಳೆದು.
ಮನೆ ತೊಳೆದ್ ನಿಮ್ಗೂ ಬೇಸರ ಆಗ್ಬಾರ್ದು.
ಹಂಗಾಗಿ ಸ್ವಲ್ಪ ಗೊತ್ತಾಗ್ಬೇಕಂತ ನಿಮಗ್ ಬಿ ನಾನು ಬಿ ಕೆಲಸ ಮಾಡ್ತೀನಿ ಅಂತ.
ಸ್ವಲ್ಪ ಮತ್ತೆ ಹೆಂಗ ನಂಬಕಲ್ಲ ನೀವು, ಅಲ್ಲ ನಂಬಕಲ್ಲ ಅವ್ರು.
ಅಲ್ಲಣ್ಣ.
ಅಲ್ಲ, ನಾನ್ ಬಿ ಕೆಲಸ ಮಾಡ್ತಾನ, ನಂಬಕಲ್ಲ ನೀವು ಕರೆ ಅಂದ್ರ.
ಯಾಕೆ ಮಾಡಿದ ಅಲ್ಲಣ್ಣ ನೀನು ಪೇಂಟ್?
ಯಾಕೆ ರಮೇಶ್ ಅಣ್ಣ?
ರಮೇಶ್ ಅಣ್ಣ, ಯಾಕೆ ಮಾಡಿದ ಅಣ್ಣ?
ರಮೇಶ್ ಅಣ್ಣ, ಯಾಕೆ ಮಾಡಿದ ಅಲ್ಲಣ್ಣ?
ರಮೇಶ್ ಅಣ್ಣ, ಯಾಕೆ ಮಾಡಿದ?
ಬೈ, ಎಲ್ಲಿ ಹೋಯ್ದ್ರಿ? ಎಲ್ಲಿ ಹೋಯ್ದ್ರಿ?
ಯಾದಗಿರಿ ಹೋಯ್ದಿಲ್ಲ ಕಟಿಂಗ್ ಮಾಡ್ಕೊಂಬರ.
ಕಟಿಂಗ್ ಮಾಡಿಸ್ಕೊಂಡ್ರ?
ಗಾಯ್ಸ್ ನೋಡಿ, ಶಿವಲಿಂಗ್ ಬೈ ಬಿಸ್ಕೆಟ್ ದಿನ ಅಥವಾ ಬಿಸ್ಕೆಟ್ಗೆ ನಾಯಿ ದಿನ ಬಿಸ್ಕೆಟ್ ಹಾಕ್ತಾನ, ಬಿಸ್ಕೆಟ್ ಹಾಕ್ತಾನ ನೋಡ್ರಿ ಪೂರಾಗ. ಇವು ಮೂರು ಟೋಟಲ್ ಎಷ್ಟವ ಬೈ?
ಐದವ, ಐದು.
ಐದವ, ಇಲ್ಲಿ ಮೂರವ ನೋಡ್ರಿ.
ಅಲ್ಲೊಂದು ಕುಂತದ, ಇನ್ನೊಂದು ಹೊರಗೆ.
ಫುಲ್ ಇದ್ರ ತುಂಬ ಬಿಸ್ಕೆಟ್ ತರ್ತಾನ. ಇಲ್ಲೊಂದು ಅದ, ಇಲ್ಲಿ ಒಂದು ಅದ, ಇಲ್ಲಿ ಮೂರವ, ಹೊರಗೆ ಹೋಗ್ಯವ.
ಇನ್ನೊಂದು ಹೊರಗೆ.
ಈ ಇವ್ರದೆಲ್ಲ ಶಿವನೇ ಕ್ಲೀನ್ ಮಾಡ್ತಾನ.
ನಾನೇ ಮಾಡ್ತೀನಿ. ಅಲ್ಲಿ ಯಾವ್ದೋ ಒಂದು ಕುಂಪೆ ಆಗ್ಯದ, ಇನ್ನೊಂದು ಕುಂಪೆ ಬರ್ತದ ನಾಳೆ.